ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ನಡೆದಿರುವಂಥದ್ದು ಘಟನೆ ಎಲ್ಲರ ಗಮನದಲ್ಲಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇಬ್ಬರು ಕೋಮಿನ ಕಿಡಿಗೇಡಿಗಳು ಆ, ಕಲ್ಲು ತೋರಾಟ ಮತ್ತು ಕಬ್ಬಿನ ರಾಡು ಕೂಡ ಎಸೆದಿದ್ದಾರೆ ಅಂತ ಮಾಹಿತಿ ಸುದ್ದಿ ಮಾಧ್ಯಮದ ಮೂಲಕ ನಮಗೆ ಸಿಕ್ಕಿದೆ. ಅತ್ಯಂತ ಖಂಡನೀಯ ಒಂದು ಘಟನೆ. ಗಣಪತಿ ವಿಸರ್ಜನೆ ಮೆರವಣಿಗೆ ನಡೀತಾ ಇರೋದು ಸಂದರ್ಭದಲ್ಲಿ ಶಾಂತಿಯುತವಾಗಿ ಒಂದು ಸಮಾಜ ಆಗಿ ನಾವೆಲ್ಲರೂ ಭಾಗವಹಿಸಬೇಕಾಗಿರೋದು ಅತಿ ಅವಶ್ಯ. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾದಂಥ ಒಂದು ಶೀಘ್ರದಲ್ಲಿ ಒಂದು ತನಿಖೆ ಮಾಡಿ ಈ ಯಾರಿದು ಈ ಕಿಡಿಗೇಡಿಗಳನ್ನ ಅದನ್ನ ಅತ್ಯಂತ ಶೀಘ್ರದಲ್ಲಿ ಅದ್ರ ಬಗ್ಗೆ ಒಂದು ಕ್ರಮ ತಗೋಬೇಕಾಗಿ ನಾವು ಆಗ್ರಹಿಸ್ತೀವಿ. ಕರ್ನಾಟಕದಲ್ಲಿ ನಾವು ನಿರಂತರವಾಗಿ ಇಂಥ ಘಟನೆಗಳು ಕಳೆದ ಎರಡು ವರ್ಷ ಎರಡೂವರೆ ಎರಡೂವರೆ ವರ್ಷದಲ್ಲಿ ನಾವು ನೋಡ್ತಾ ಇದ್ದೀವಿ. ಉದಯಗಿರಿ ಠಾಣೆಯಲ್ಲಿ ಆ ಹಲ್ಲೆಯನ್ನು ನಡೆದಿರ್ತಕ್ಕಂಥದ್ದು, ಅಲ್ಲೂ ಕೂಡ ಕಲ್ಲು ತೋರಾಟ, ಕೋಮಿನ ಒಂದು ಗಲಭೆ ಸೃಷ್ಟಿ ಮಾಡುವಂಥದ್ದು ಇರ್ಬೋದು. ನಾಗಮಂಗಲದಲ್ಲಿ ಹಿಂದಿನ ವರ್ಷದ ಗಣೇಶ ಒಂದು ಮೆರವಣಿಗೆಯಲ್ಲೂ ಕೂಡ ಇದೇ ರೀತಿ ಒಂದು ಘಟನೆಯನ್ನು ಆಗಿತ್ತು. ಇದೇ ರೀತಿ ನಾವು ಉಲ್ಲೇಖ ಮಾಡ್ತಾ ಹೋಗ್ತಾ ಇದ್ರೆ ಆ, ಅನೇಕ ಘಟನೆಗಳಿದ್ದಾವೆ. ಹಿಂದೂ ಆಚರಣೆಗಳಲ್ಲಿ, ಹಿಂದೂ ಒಂದು ವೇದಿಕೆಗಳಲ್ಲಿ ಇಂಥ ಒಂದು ಆ, ನಮ್ಮ ಆಚರಣೆಗೆ ಧಕ್ಕೆ ಕೊಡುವಂಥದ್ದು ಇರ್ಬೋದು, ನಮ್ಮ ಭಾವನೆಗೆ ಧಕ್ಕೆ ಕೊಡೋ ವಿಷಯ ಇರ್ಬೋದು, ಎಲ್ಲದರಲ್ಲೂ ಸಹ ಈ ಕಾಂಗ್ರೆಸ್ ಗವರ್ಮೆಂಟು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ. ಅದು ಅತ್ಯಂತ ಖಂಡನೀಯ.